ಎಲ್ರಿಗೂ ನಮಸ್ಕಾರ ಇದು ನಂದು ಒಂದು ಹತ್ತನೇ ಸಿನಿಮಾನು ಹನ್ನೆರಡನೇ ಸಿನ್ಮಾ ಪ್ರೆಸ್ಮೆಂಟ್ ಇರಬೇಕು ನಮ್ಮೆಲ್ಲ ಆತ್ಮೀರಿಲ್ಲ ಫೋಟೋದ ಅಂದ್ರೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಅವ್ರೆಲ್ರು ನೋಡ್ದಂಗೆಲ್ಲ ನಾವೊಂದು ಸಂತೋಷ ಆಗುತ್ತೆ ಇನ್ನೊಂದಷ್ಟು ಸಿನ್ಮಾ ಮಾಡೋಣ ಇನ್ನೊಂದಷ್ಟು ಸರ್ ಸಿನ್ಮಾ ಅಂತ ನಾಗೇಂದ್ರ ಸರ್ ಆಗಿರ್ಬೋದು ಎಲ್ರು ಸೊ ಅಪಾರ್ಟ್ ಫ್ರಮ್ ದಟ್ ಇಲ್ಲಿ ನಮಗೆ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಆಗಿರ್ತಕ್ಕಂತ ಅಂಜನಾಪ್ಪ ಸರ್ ಬಂದಿದ್ದಾರೆ ಮತ್ತೆ ಶ್ರೀನಿವಾಸ ಸರ್ ಬಂದಿದ್ದಾರೆ ಮತ್ತೆ ನಾಗೇಶ್ ಸರ್ ಬಂದಿದ್ದಾರೆ ನಮ್ಮ ಪಲ್ಲಕ್ಕಿ ರಜ್ ಸರ್ ಬಂದಿದ್ದಾರೆ ತುಂಬಾ ಜನ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಸೊ ನಿಮ್ನೆಲ್ಲ ನೋಡಿದಾಗ ಇನ್ನೂ ಮಾಡೋಣ ಸಿನಿಮಾಗಳು ಮಾಡೋಣ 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 ಅನ್ಸುತ್ತೆ ಆದ್ರೆ ಸಿನಿಮಾಗಳು ಬಿಸ್ನೆಸ್ ಇಲ್ಲ ಸೊ ಇದೆಲ್ಲರಿಗೂ ಗೊತ್ತಿಲ್ಲ ವಿಚಾರ ಆದ್ರೂ ಮಾಡ್ತಾ ಇದೀವಿ ಸಿನಿಮಾ ಕರಿಮಣಿ ಮಾಲೀಕ ನೀನಲ್ಲ ಇದೊಂದು ಈ ಸಿನಿಮಾ ಯಾಕೆ ಮಾಡ್ಬೇಕಂತ ನನಗನ್ಸ್ತ ಅಂತಂದ್ರೆ ಒಂದು ಸಬ್ಜೆಕ್ಟ್ ಯೂಸಲಿ ಬುಕ್ ಬರೀ ಅಭ್ಯಾಸ ಜಾಸ್ತಿ ಇದೆ ನಾನು ತುಂಬಾ ಸರಿ ಅಜನಪ್ಪ ಸರ್ಗ ಟ್ಯಾಚರ್ ಸರ್ ನಾವು ಮುನ್ನೋಡಿಗೂ ಇಲ್ಲ ಲಾಂಚ್ ಮಾಡಿಸ್ಕೊಡಿ ನಮ್ಮ ಬುಕ್ ಅಂತ ಇವಾಗ ತುಂಬಾ ಸರಿ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವರಿಗೆ ಸೊ ಹಂಗಾಗಿ ಈ ಸಾಹಿತ್ಯ ಲೋಕದಾಗಿದ್ದರೆ ನಮ್ಮ ಕತೆಗಳು ನಮ್ಮನ್ನೇ ಕಾಡ್ತಾ ಇರ್ತದೆ ಈ ಕತೆ ಒಂದು ಸಿನಿಮಾ ಮಾಡೋದು ಇರಲ್ಲ ಬಟ್ ಈ ಕತೆ ಸಿನ್ಮಾ ಮಾಡ್ಬೇಕಷ್ಟೇ ಅನ್ನೋ ಒಂದು ಮನಸ್ಥಿತಿ ಬಂದಾಗ ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ ಕರಿಮಣಿ ಮಾಲೀಕ ನೀನೆಲ್ಲ ಒಂದು ಅನ್ನೋ ಒಂದು ಈ ಸಿನಿಮಾ ನಾನು ನಮಗೆ ಹುಟ್ಟಿದ್ದು ಒಂದು ಎಳ್ಳಿರೋ ಒಡೆಯೋ ಹುಡುಗ ಮತ್ತೆ ಹೂ ಮಾರೋ ಹುಡುಗಿ ಇವ್ರಿಬ್ಂಗಂತಂದ್ರೆ ಅದು ನೀವು ಆಕ್ಚುಲಿ ಅವರು ಶೂಟಿಂಗ್ ಸ್ಪಾಟ್ ಅಲ್ಲೂ ಅಷ್ಟೇ ಮೇಡಮ್ ಅವ್ರ ಆಗಿರ್ಬೋದು ಮತ್ತೆ ಇವರು ಸರ್ ಆಗಿರ್ಬೋದು ಮತ್ತೆ ಕಾರ್ಪ್ರಸ್ ಸರ್ ಆಗಿರ್ಬೋದು ಇವ್ರೆಲ್ರೊಟ್ಟಿಗೆ ಕೆಲಸ ಮಾಡಿದ್ರು ನಾನು ಯಾವತ್ತೂ ಮರೆಯಲ್ಲ ಇವರಿಬ್ರು ತುಂಬಾ ತಮಾಷೆ ಅಂದ್ರೆ ಅಲ್ಲಿ ಜಗಳ ಆಡೋದು ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರ ಜಗಳ ಆಡೋದು ಈ ಜಗಳದಲ್ಲೇ ಈ ಮತ್ತೆ ಸರ್ ಕಟ್ಟೋರ್ ಸರ್ ಇವ್ ಮೂರ್ ಜನದಲ್ಲಿ ಯಾರು ಕರಿಮಣಿ ಮಾಲೀಕನ ನಾನ್ ಮಾಡ್ಬೇಕು ಅನ್ನೋದು ನನ್ಗೊಂದು ಚಾಲೆಂಜ್ ಅಷ್ಟು ಇವ್ರ ಕರಿಮಣಿ ಮಾಲೀಕ ಆಗ್ತಾರ ಇಲ್ಲ ಅವ್ರ ಆಗ್ತಾರ ಅಂತ ಸೊ ಈ ಕ್ವಶನ್ ಇಟ್ಕೊಂಡು ನನ್ನ ಕತೆನ ಆಕ್ಚುಲಿ ಸೊ ಆ ಕತೆ ಅದ್ಭುತವಾಗಿದೆ ದಯವಿಟ್ಟು ಈ ಕಥೆನ ನೀವು ಥಿಯೇಟ್ರಲ್ಲಿ ನೋಡಿದಾಗ ಅದಕ್ಕೊಂದು ಮಜಾ ಸಿಗುತ್ತೆ ಇದಕ್ಕೆ ನನಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದು ನಮ್ಮ ಒ ಪಿ ನಾಗರಾಜ್ ಅವರಾಗಿರ್ಬೋದು ಅವ್ರ ಯೂನಿಟಿಯಿಂದ ಹಿಡಿದು ಪಾಪ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಎಲ್ಲಾನು ನನಗೆ ಸಪೋರ್ಟ್ ಮಾಡಿದ್ರು ಅದರೊಟ್ಟಿಗೆ ನಮ್ಮ ಮಾರುತಿ ಅವರು ಮತ್ತೆ ನಮ್ಮ ಅನ್ನಪೂರ್ಣ ಅವರು ಮತ್ತೆ ನಾನು ಯಾರಾದರೂ ಸ್ವಲ್ಪ ನೋಟೆಡ್ ಈರೋನ್ ಹಾಕ್ಬೇಕಲ್ಲ ಅಂತ ನಾನು ಯೋಚನೆ ಮಾಡಿದಾಗ ನಾನು ಒಂದು ಒಂದಷ್ಟು ಫೋಟೋಸ್ ನೋಡಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರಾದ್ರೂ ನೋಟೆಡ್ ಯಾರು ಯಾರನ್ನ ಟಚ್ ಮಾಡೋಣ ಅಂತ ಯಾರನ್ನ ಟಚ್ ಮಾಡೋಕ್ ಹೋದ್ರು ಅವ್ರ ಪೇಮೆಂಟ್ಗಳು ನಮಗೆ ಮತ್ತೆ ಪೇಮೆಂಟ್ ಹೋಗ್ಲಿ ಆ ಕಾಲ್ ಶೀಟ್ಗಳು ಮತ್ತು ಕೂಡ ಡೇಟ್ ಗಳು ಮ್ಯಾನೇಜ್ ಅದು ಒಂದು ದೊಡ್ಡ ಚಾಲೆಂಜ್ ನಮಗೆ ಡೇಟ್ ಕೊಡ್ತಾರೆ ಆ ಡೇಟ್ ಸ್ಕಿಪ್ ಮಾಡ್ತಾರೆ ಎಲ್ಲ ಕ್ಯಾಮ್ರಾಗ ತರಿಸಿರ್ತೀವಿ ಸೊ ಅಂತದ್ರಲ್ಲಿ ಬೆಸ್ಟ್ ಆಗಿ ಯಾರು ನಮ್ಗೆ ಈಗ ಆಗಿ ಇರ್ತಾರೆ ಅಂತ ನೋಡಿದ್ರೆ ನಂಗೆ ಕಲೆಕ್ಟರ್ ಸುಧೀಶ್ ಸರ್ ಒಂದ್ಸರಿ ಹೋದೆ ಜೊತೆ ಕಾಫಿ ಕುಡಿದ್ವಿ ಬನ್ನಿ ನಾರ್ಮಲ್ ಆಗಿ ಬಂದ್ರೆ ಆಫೀಸ್ ಹೋಗಿ ಕಾಫಿ ಹೋಗೋಣ ಎಲ್ಲ ಹೋಗೋಣ ಸರ್ ಕಾಫಿ ಡೇ ಕಾಫಿ ಡೇ ಬೇಡ ಸರ್ ಬನ್ನಿ ಈ ಪಕ್ಕದಲ್ಲೇ ಒಂದಿದೆ ಅಂತ ಅಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ಟು ನಮ್ಮ ಜೊತೆಗೆ ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ ಪೇಮೆಂಟ್ ಎಲ್ಲ ಮಾತಾಡಿದ್ವಿ ಪೇಮೆಂಟ್ ಎಲ್ಲ ರಿವೀಲ್ ಮಾಡೋದ್ರ ದಯವಿಟ್ಟು ಬೇಜಾರಾಗ್ಬೇಡಿ ಸೊ ಅದು ನಮ್ಮ ಮಾವರಲ್ಲೇ ಇರುತ್ತೆ ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದ್ರು ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟ್ ನಮ್ಮ ಒಂದು ಫ್ಯಾಮಿಲಿ ಟೈಪ್ ಅಲ್ಲಿ ಮಾಡಿದೀವಿ ಸೊ ಇದೊಂದು ವೆರಿ ಸಿಂಪಲ್ ಎಳ್ಳಿ ರೋಡಿಯ ಹೂ ಮಾರ ಹುಡುಗಿ ಸೊ ಇವ್ರಿ ಇವ್ರ ಇವ್ರ ಇರಿಬ್ರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ ಅಥವಾ ಮೊದಲೇ ಮಾಡ್ ಲವ್ ಮಾಡ್ತಾ ಇದ್ದಲ್ಲ ಅವನ್ ಕರಿ ಮಾಡ್ ಮಲ್ಲಿಕ್ ಆಗ್ತಾನೆ ಒಂದು ಕ್ವಶನ್ ಮಾರ್ಕು ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ ಸಾಂಗ್ ಬಂದ್ಬಿಟ್ಟು ಮೂರ್ ಸಾಂಗ್ ಇದೆ ಒಂದು ಟೈಟಲ್ ಟ್ರಾಂಕ್ ಇದೆ ಒಂದು ಮೆಲೋಡಿ ಇದೆ ಈಗ ಒಂದು ಬೆಟ್ಟ ನೋಡಿದ್ರು ನೀವು ತುಮಕೂರು ಡಿಸ್ಟ್ರಿಕ್ ಅಲ್ಲಿ ಫೇಮಸ್ ಬೆಟ್ಟ ನಿಡಿಗಲ್ ಬೆಟ್ಟ ಅಂತ ಸೊ ಇಲ್ಲೇವರೆಗೂ ನಮ್ಗೆ ಯಾವ ಸಿನಿಮಾದಲ್ಲೂ ಬಂದಿಲ್ಲ ಆ ಲೊಕೇಶನ್ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್ ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇದೆ ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ ಸೊ ಜೊನವೆನ್ ಮಾಡ್ತೀವಿ ಒಂದು ಫಾರಿನ್ ಗೆ ಹೋಗ್ತೀವಿ ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ ಇಲ್ಲ ದೂರ ದೂರ ಹೋಗ್ತೀವಿ ಬಟ್ ನಮ್ಮ ಕರ್ನಾಟಕದಲ್ಲಿ ನನಗೆ ಅನ್ಸಿದ ಮಟ್ಟಿಗೆ ತುಂಬಾ ಒಳ್ಳೆ ಒಳ್ಳೆ ಲೊಕೇಶನ್ ಇದೆ ಈ ಬೆಟ್ಟ ಪಾವಗಡದಲ್ಲಿರೋದು ನಿಡಗ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್ ಆ ಲೊಕೇಶನ್ ಶೂಟ್ ಮಾಡಿದ ಒಂದು ಮेलोडी ಸಾಂಗು ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದೀವಿ ಒಂದು ಟ್ರೈಡ್ ಸಾಂಗ್ ಮತ್ತೆ ಎರಡು ಮೆಲೋಡಿ ಸಾಂಗ್ ಇದೆ ಮೂರು ಸಾಂಗ್ ಇದೆ ಎರಡು ಫೈಟ್ ಇದೆ ಟ್ರೂ ಟ್ರೂ ಲವ್ ಸ್ಟೋರಿ ಆ ಟ್ರೂ ಲವ್ ನಮ್ಮ ಸರ್ ಇದು ನಮ್ಮ ನಾನು ಆಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು ಬಿ ಟಿ ಎಮ್ ಲೆಫ್ಟ್ ಸೈಡ್ ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ರು ಎಳ್ಳಿ ದುಡಿತಾರೆ ಸೊ ಅವರು ಒಂದು ಒಂದು ಸ್ಟೋರಿ ನನಗೆ ಹೇಳಿದಾಗ ಅದನ್ನ ನಾನು ಒಂದು ಇನ್ಸ್ಪಿರರ್ ತಗೊಂಡು ನಾನು ಇದು ಮಾಡಿದ್ದೆ ಅವರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ ಬಟ್ ಅವ್ರು ನಮ್ಮ ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ ಸೊ ಅದೊಂದು ನನ್ನ ಅದೇ ಗೊತ್ತಾಯ್ತು ಬಟ್ ಅವ್ರು ಹೇಳಿದ್ದಾರೆ ಬಟ್ ಅದು ರಿವೀಲ್ ಮಾಡಲ್ಲ ಸೊ ಟ್ರೂ ಸ್ಟೋರಿನೇ ಹಂಡ್ರೆಡ್ ಪರ್ಸೆಂಟ್ ಬೇರೆ ಬಂದಿದೆ ಅದ್ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದೆ ಈ ಪೊಲೀಸ್ ನಾನೊಂದು ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಈ ಸಿನ್ಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಟಾಚರ್ ಆಗ್ತಾ ಇದೆ ಸರ್ ಸೊ ದಯವಿಟ್ಟು ನಾವು ಯಾರಾದರೂ ನಮ್ಮ ಗೌರ್ಮೆಂಟ್ ಸಂಬಂಧ ಪೊಲೀಸ್ ಸ್ಟೇಷನ್ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ ಅಲ್ಲಿ ಹೋದ್ರೆ ಪರ್ಮಿಷನ್ ಕೊಡಿ ಡಿ ಸಿ ಪಿ ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ ಡಿಸಿ ಎಂ ಪಿ ಆಫೀಸ್ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ ಈ ತರ ಅದು ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ ಕೊನೆಗೆ ನಾವು ಸೆಟ್ ಹಾಕೊಂಡು ಒಂದು ಸಿನಿಮಾ ಶೂಟ್ ಮಾಡ್ತಿದ್ರು ಬಂದು ಶೂಟಿಂಗ್ ನಿಲ್ಲಿಸ್ತಾರೆ ಸೊ ಈ ತರದೊಂದು ನನಗೆ ಈ ಪ್ರಾಜೆಕ್ಟ್ ಅಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯಿತು ಅದಾದ್ಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ ಸ್ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ ಮಿಡ್ ನೈಟ್ ಅಲ್ಲಿ ಶೂಟ್ ಮಾಡ್ತಾ ಇದ್ವಿ ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡ್ಬಿಟ್ಟು ಒಂದೂವರೆ ಲಕ್ಷ ಲಾಸ್ ಆಯ್ತು ಮೂರು ಲಕ್ಷ ಬಿಲ್ ಇತ್ತು ಒಂದೂವರೆ ಲಕ್ಷ ಲಾಸ್ ಆಯ್ತು ಸೊ ಈ ತರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರ ಕಡೆಯಿಂದ ಇಲ್ಲ ಆನ್ಲೈನ್ ಅಲ್ಲಾದ್ರೂ ಅಟ್ಲೀಸ್ಟ್ ನಮಗೆ ಒಂದು ಬುಕ್ ಮಾಡೋ ತರ ಏನಾದ್ರು ಈ ತರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಇಲ್ಲ ಸಿನಿಮಾ ಮಾಡೋದು ಬಿಡಬೇಕಾಗತ್ತೆ ಸರ್ ವಾ ಅದೇ ವಾರ್ತಾ ಇಲಾಖೆಯಿಂದ ನಾವು ಪರ್ಮಿಷನ್ ತಗೊಂತೀವಿ ಸರ್ ವಾರ್ತಾ ಇಲಾಖೆಯಿಂದ ತಗೊಂಡ್ರೆ ಆ ಲೆಟ್ರಿಗೆ ಯಾವುದೇ ರೀತಿಗೆ ಅದು ಬೆಲೆನೇ ಇಲ್ಲ ವಾರ್ತಾ ಇಲಾಖೆ ಇನ್ಫಾರ್ಮೇಶನ್ ಆಫೀಸ್ ಅದೇ ಅದೇ ನೀವು ಹೇಳಿದ್ರೆ ಇನ್ಫಾರ್ಮೇಟಿವ್ ಡಿಪಾರ್ಟ್ಮೆಂಟ್ ಇಂದಾನೇ ಅವ್ರು ಆನ್ಲೈನ್ ಬಿಟ್ಟಿದ್ರು ಅಪ್ಲಿಕೇಶನ್ ಅಲ್ಲಿಂದ ನಾವು ಪರ್ಮಿಷನ್ ತಗೊಂಡ್ರೆ ಆ ಲೆಟರ್ ಯಾವ್ದಕ್ಕೂ ಬಳಕೆ ಇಲ್ಲ ಜಸ್ಟ್ ನಾವು ಸಬ್ಸಿಡಿಗಂತ ಇಟ್ಕೊಬೇಕಷ್ಟು ಸೊ ಅದು ನಾವು ಬರ್ತದಕ್ಕೆ ಲೆಟ್ರ್ ಇದ್ ನೀವು ರೋಡ್ ಅಲ್ಲಿ ಮಾಡ್ಕೋಬಹುದು ಅಲ್ಲಿ ಮಾಡ್ಕೋಬಹುದು ರೋಡ್ ಅಲ್ಲಿ ಮಾಡ್ಕೊಂತ ಇದ್ರೆ ಪೊಲೀಸ್ ಪರ್ಮಿಷನ್ ಅಂತ ಸೊ ಇದೊಂದು ಸಿನಿಮಾ ಮಾಡೋದು ಇದು ನನ್ನ ಸಿನಿಮಾ ಒಂದು ಅಂತ ಹೇಳ್ತಿಲ್ಲ ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಆಗ್ತದೆ ಇಲ್ಲಿ ನಮ್ಮ ಹಿರಿಯರು ಇದಾರೆ ಶ್ರೀನಿವಾಸ ಸರ್ ಆಗಿರ್ಬೋದು ನಾಗೇಶ್ ಸರ್ ಆಗಿರ್ಬೋದು ತುಂಬಾ ಜನ ಇದಾರೆ ಅದು ಹೋರಾಟ ಮಾಡ್ತಾ ವಿಚಾರಗಳ ಬಗ್ಗೆ ಹೇಳ್ತೀವಿ ಸರಿ ಸರ್ ದಯವಿಟ್ಟು ಇಲ್ಲಿ ಇಡ್ಲಿ ಬಿಟ್ಟು ಬಿಡಿ ಆಮೇಲೆ ಈ ಕಡೆಯಿಂದ ನಮ್ಗೊಂದು ಡೈಲಾಗ್ ಬಂದ್ಬಿಡುತ್ತೆ ಸೊ ಇದು ನಮ್ಮ ಕರಿಮಣಿ ಮಾಲೀಕ ಸೊ ಈಗ ನಮ್ಮ ಸುಧೀರ್ ಸರ್ ಮಾತಾಡ್ತಾರೆ ದಯವಿಟ್ಟು ಸಿನಿಮಾ ಬಗ್ಗೆ